ಕುಮಾರಿ ಸೌಜನ್ಯ ಕಾಲೇಜಿಂದ ಬರುವಾಗ ಮನೆಗೆ ಹೋಗ್ತಿದ್ದಾಗ ಅವಳ ಅಪಹರಣ ಆಗುತ್ತೆ, ಅವಳ ಸಾಮೂಹಿಕ ಅತ್ಯಾಚಾರ ಆಗುತ್ತೆ, ನಂತರದಲ್ಲಿ ಆಕೆ ಕೊಲೆ ಆಗುತ್ತೆ. ಮಾರನೇ ದಿವಸ ಅವಳ ಹೆಣ ಹರಿಯುವ ತೊರೆಯ ಬದಿಯಲ್ಲಿ ಕೈ ಕಟ್ಟಾಕದಂಥ ಸ್ಥಿತಿಯಲ್ಲಿ ಸಿಗುತ್ತೆ. ಅಸ್ತವ್ಯಸ್ತವಾಗಿ ಅವಳು ಬಿದ್ದರೆ ಮೈಯೆಲ್ಲ ಕಚ್ಚಿ ತಿಂದಿರ್ತಾರೆ ಜನ. ಇದು ಒಂದು ಸಾಮೂಹಿಕ ಅತ್ಯಾಚಾರ ಅಂತ ಯಾರಾದರೂ ಹೇಳ್ಬೋದಾದಂಥದ್ದು. ಅದು ಕೋರ್ಟ್ನಲ್ಲೂ ಕೂಡ ಮಾನ್ಯ ನ್ಯಾಯ ನ್ಯಾಯಾಧೀಶರು ಕನ್ಸಿಡರ್ ಮಾಡಿದ್ರು, it's a gang rape. ಈ ಪ್ರಕರಣದಲ್ಲಿ ಒಂದು ಪೋಸ್ಟ್ ಮಾರ್ಟಮ್ ಮಾಡ್ತಾರಲ್ಲ, ಆ ಪೋಸ್ಟ್ ಮಾರ್ಟಮ್ ಮಾಡಿದಂತಹ ಪ್ರಮುಖವಾದಂತಹ ವೈದ್ಯ ಡಾಕ್ಟರ್ ಆದಮ್ ಉಸ್ಮಾನ್ ಡಾಕ್ಟರ್ ಆದಮ್ ಉಸ್ಮಾನ್ ಮತ್ತು ಆತನ ಜೊತೆಯಲ್ಲಿರುವ ಸಂಗಡಿಗರೆಲ್ಲ ಸೇರಿ ಒಂದು ಯಾರು ಈ ಆರೋಪಿಗಳಿದ್ದಾರೆ ಅವರ ಪರವಾಗಿ ನಿಂತುಬಿಡ್ತಾರೆ. ಆ ಮಗುವಿಗೆ ನ್ಯಾಯ ಸಿಗುವಂಥ ಎಲ್ಲ ಚಾನ್ಸಸ್ಸನ್ನು ಕೂಡ ಅವರು ಹಾಳು ಮಾಡಿಬಿಡ್ತಾರೆ. ಒಬ್ಬ ವೈದ್ಯನಾಗಿ ಅವನಿಗಿರಬೇಕಾದಂತಹ ಎಥಿಕ್ಸ್ ಏನಿದೆ ಅದೆಲ್ಲದಕ್ಕೂ ಅವನು ಎಳ್ಳು ನೀರು ಬಿಟ್ಬಿಡ್ತಾನೆ. ಡಾಕ್ಟರ್ ಆದಮ್ ಅಸ್ ಉಸ್ಮಾನ್ ಇಡೀ ವೈದ್ಯ ಕುಲಕ್ಕೆ ಒಂದು ಕಳಂಕ ಅಂತಲೇ ನಾನು ಹೇಳ್ತೇನೆ. ಇತ್ತೀಚೆಗೆ ಡಾಕ್ಟರ್ ಆದಮ್ ಉಸ್ಮಾನ್ ಒಂದು ಆರೋಗ್ಯ ಸಮಸ್ಯೆಯಿಂದ ತೀರ್ಕೊಂಡಿದ್ದಾರೆ. ಅದಕ್ಕೂ ಯಾವುದೇ ರೀತಿಯಾದಂಥದ್ದನ್ನು ನಾನು ಕನೆಕ್ಟ್ ಮಾಡಲಿಕ್ಕೆ ಹೋಗಲ್ಲ. ಒಬ್ಬ ಮನುಷ್ಯ ತೀರ್ಕೊಳ್ಳೇಬೇಕು, ತೀರ್ಕೊಂಡಿದ್ದಾನೆ. ಆದರೆ ಇದರ ಸುತ್ತ ನಾವು ಒಂದು ವಿಶ್ಲೇಷಣೆ ಮಾಡಬೇಕು. ಈಗ ಭಾಳಷ್ಟು ಜನರಿಗೆ ತಳಮಳ ಆಗ್ತಾ ಇದೆ. ಅಂದರೆ ನಮ್ಮಂಥವರು, ಚಳುವಳಿಯಲ್ಲಿರುವಂಥವ್ರು, ಆ ಡಾಕ್ಟರ್ ಆದಮ್ಮ ಸತ್ತು ಹೋಗ್ಬಿಟ್ನಲ್ಲ, ಈ ಮುಂದೇನು, ಅವನ್ನ ಹೇಗೆ ನಾವು ವಾಪಸ್ ಕರ್ಕೊಂಬಂದು ಸಾಕ್ಷಿ ನುಡಿಸ್ಬೋದು? ಸತ್ತೋದವನು ಸಾಕ್ಷಿ ಹೇಳಲಿಕ್ಕೆ ಬರೋದಿಲ್ಲ. ಆದರೆ ಇನ್ನು ಕೆಲವರು ಏನು ಹೇಳ್ತಾರೆ, ಅವನಿಗೆ ದೇವರೇ ಒಂದು ದಾರಿ ತೋರಿಸ್ಬಿಟ್ಟ, ಸತ್ತೋದ, ಒಳ್ಳೇದಾಯಿತು ಅಂತ ಅಂತಾರೆ. ಅದು ತಪ್ಪಾಗುತ್ತೆ. ಸತ್ತೋದ ಮೇಲೆ ಅವನ್ಯಾಕೆ ಮತ್ತೆ ನಾವು ಚಿತ್ರ ಚಿತ್ರ ತರಬೇಕು, ಪಿಕ್ಚರ್ಗೆ ತರುವಂಥದ್ದು ಏನಿಲ್ಲ, ಬಿಟ್ಟಾಕಿ ಅವನ್ನ ಅಂತ ಹೇಳುವಂಥವ್ರು ಇದ್ದಾರೆ. ಅದು ಕೂಡ ತಪ್ಪೆ. ಸತ್ತೋದ ಮೇಲೂ ಕೂಡ ಅವ್ರನ್ನ ನಾವು ಟ್ರಯಲ್ಗೆ ತರಲೇಬೇಕಾಗ್ತದೆ, ಅವರ ವಿಚಾರ ಪ್ರಸ್ತಾಪ ಆಗಲೇಬೇಕಾಗ್ತದೆ. ಅವ್ರು ಬರಬೇಕಾಗಿಲ್ಲ, ಅವರ ಕರ್ಮಗಳು ಏನೇನಿದ್ದಾವೆ ಅವೇ ಮಾತಾಡ್ತವೆ. ಅವರ ಡೀಡ್ಸ್ ಅಂತೀವಿ, ಅವರ ಕೃತ್ಯಗಳಿದಾವಲ್ಲ ಅವು ಅವರ ಪರವಾಗಿ ಮಾತಾಡ್ತವೆ. ಅವನು ತಪ್ಪಿತಸ್ಥನೋ ಅಥವಾ ಅವನು ಒಳ್ಳೆಯವನು ಅಂತ ಹೇಳೋದನ್ನು ಹೇಳುತ್ತೆ. ಅದನ್ನು ಎಕ್ಸಾಮಿನ್ ಮಾಡುವಂಥ ಕೆಲಸವನ್ನು ನಮ್ಮ ಮಾನ್ಯ ನ್ಯಾಯಾಲಯ ಮಾಡಲೇಬೇಕಾಗ್ತದೆ. ಇದು ಯಾವ ಕಾರಣಕ್ಕೋಸ್ಕರ ಭಾಳ ಮುಖ್ಯ ಅಂತಂದರೆ, ಸತ್ತವನು ಸತ್ತ ಅದು ಬೇರೆ, ಆದರೆ ಸತ್ತವನ ಹಿಂದೆ ಒಂದು ದೊಡ್ಡ ಒಂದು ಕುಟುಂಬ ಇರುತ್ತೆ, ಒಂದು ಸಮುದಾಯ ಇರುತ್ತೆ, ಅವರು ತುಂಬ ನೊಂದ್ಕೊಂಡಿರ್ತಾರೆ. ಇವನು ಯಾಕಪ್ಪ ಹಿಂಗೆ ಮಾಡಬೇಕಾಗಿತ್ತು ಅಂತ ಹೇಳೋರು ಕೆಲವರಾಗಿದ್ದರೆ, ಇವನು ಮಾಡಿರ್ಲಾರ, ಯಾರೋ ಮಾಡಿದ್ದಕ್ಕೆ ಇವನು ತಲೆ ಕೊಟ್ಟಿದ್ದಾನೆ ಅಂತ ಹೇಳುವಂಥವ್ರು ಇರ್ತಾರೆ. ಕನ್ಫ್ಯೂಷನ್ಸ್ ಇರುತ್ತೆ. ಡಾಕ್ಟರ್ ಆದಮ್ ಬಗ್ಗೆ ಒಳ್ಳೆ ಅಭಿಪ್ರಾಯ ಇಟ್ಕೊಂಡಂಥವ್ರು ಇರ್ತಾರೆ, ಡಾಕ್ಟರ್ ಆದಮ್ ಬಗ್ಗೆ ಕೆಟ್ಟ ಅಭಿಪ್ರಾಯ ಇಟ್ಕೊಂಡವರು ಇರ್ತಾರೆ. ಹಾಗಾಗಿ ಆರೋಪ ಮುಕ್ತನಾಗುವುದು ಸತ್ತೋದವನಿಗೂ ಕೂಡ ಭಾಳ ಮುಖ್ಯ ಆಗುತ್ತೆ. ಅವ್ನು ಸತ್ತೋದ್ರೆ ಅವನ ಜೊತೆಲಿ ಎಲ್ಲವೂ ಹೊರಟೋಗಿದೆ ಅಂತಲ್ಲ, ಅವನ ವ್ಯಕ್ತಿತ್ವ ಜೀವಂತವಾಗಿರುತ್ತೆ. ಅವನು ತಪ್ಪು ಮಾಡಿದ್ದಾನೋ ಇಲ್ವೋ ಅನ್ನುವಂಥದ್ದು ಜಗಜ್ಜಾಹಿರ ಆಗಬೇಕು. ಅವನು ತಪ್ಪಾಗಿಲ್ಲ ಅಂತಂದರೆ is innocent ಅಂತ ಹೇಳೋದು ಕೂಡ ಕೋರ್ಟ್ನ ಮೂಲಕ ಜಗಜ್ಜಾಹಿರ ಆಗಬೇಕು. ಅದ್ರ ಮೂಲಕ ಏನಾಗುತ್ತೆ, ಅವರ ಕುಟುಂಬ ಕುಟುಂಬಸ್ಥರಿಗೆ ಒಂದು ರಿಲೀಫ್ ಸಿಗುತ್ತೆ. ನಮ್ಮವನು ತಪ್ಪು ಮಾಡಿಲ್ಲ ಅಂತ ಜೋರಾಗಿ ಎದೆ ಮುಟ್ಕೊಂಡು ಹೇಳ ಎದೆ ಎತ್ತಿ ಹೇಳ್ತಾರೆ. ಅದು ಭಾಳ ಮುಖ್ಯ. ಇಲ್ಲ ಅಂತಂದರೆ ನಿಮ್ಮ ಕುಟುಂಬಸ್ಥ ತಪ್ಪು ಮಾಡಿದ್ದ ಅಂತ ಹೇಳೋದು ಭಾಳ ಮುಖ್ಯ. ಅದ್ರ ಮೂಲಕ ಒಂದು ಒಳ್ಳೆಯ ಸಂದೇಶವನ್ನು ನ್ಯಾಯಾಲಯ ಎಲ್ಲರಿಗೂ ರವಾನೆ ಮಾಡ್ದಂಗೆ ಆಗ್ತದೆ.
ಅಂದರೆ ಆ ಮರಣೋತ್ತರ ಪರೀಕ್ಷೆಯ ವರದಿಯನ್ನು ಪುನರ್ವಿಮರ್ಶೆಗೆ ಒಳಪಡಿಸಬೇಕು ಅನ್ನೋದು ನಿಮ್ಮ ಅಭಿಪ್ರಾಯನ?
ಹೌದು, ಖಂಡಿತವಾಗ್ಲೂ ಆ ಮರಣೋತ್ತರ ಪರೀಕ್ಷೆ ಏನಿದೆ ಅದೊಂದು ಸೂಡೋ ಮರಣೋತ್ತರ ಪರೀಕ್ಷೆ ಆಗಿತ್ತು. ಅದು ಬೇಡದೇ ಇರುವ ಕಾರಣಕ್ಕೆ ಮಾಡಿದಂಥ ಮರಣೋತ್ತರ ಪರೀಕ್ಷೆ ಆಗಿತ್ತು.
ಆಗ ಮಾಡೋದಕ್ಕೆ ಬೇರೆ ಕಾಣದ ಕೈಗಳು ಇದ್ವು ಅನ್ನೋದನ್ನು ಪತ್ತೆ ಹಚ್ಚಬೇಕು ಅನ್ನೋದು ನಿಮ್ಮ ಅಂಶ.
ಹೌದು, ಇದರ ಮೂಲಕವೇ ಮಾಡಬೇಕು. ಯಾತಕ್ಕೋಸ್ಕರ ಡಾಕ್ಟರ್ ಆದಮ್ ಅಂತಹ ನಿರ್ಧಾರವನ್ನು ತಗೊಂಡಿದ್ರು? ಯಾತಕ್ಕೋಸ್ಕರ ಅಂತಹ ಅವೇಳೆಯಲ್ಲಿ ಒಳ್ಳೆಯ ಬೆಳಕಿನ ಒಂದು ಸೌಲಭ್ಯ ಇಲ್ದಿದ್ರೂ ಕೂಡ ಪೋಸ್ಟ್ ಮಾರ್ಟಮನ್ನು ಅಲ್ಲೇ ಮಾಡಿದರು? ಅದು ಒಂದು ಹೈ ಪ್ರೊಫೈಲ್ ಕೇಸ್ ಆಗಿದ್ದಾಗ ಅದನ್ನು ಆ ಒಂದು ದೇಹವನ್ನು, ಶವವನ್ನು ಪಕ್ಕದ ಮಂಗಳೂರಿಗೆ ಕಳಿಸ್ಕೊಡ್ಬೋ ಕಳಿಸ್ಕೊಡ್ಬೋದಾಗಿತ್ತಲ್ಲ, ಅದಕ್ಕೊಂದು ಪ್ರಾವಿಷನ್ ಇತ್ತಲ್ಲ, ಅವಕಾಶ ಇತ್ತಲ್ಲ, ಅದನ್ನು ಯಾಕೆ ಬಳಸ್ಕೊಳ್ಳಿಲ್ಲ? ಅಥವಾ ಆಕೆಯ ಏನು ವಜೈನಲ್ ಸ್ಯಾಂಪಲ್ಸ್ ಏನಿದ್ದಾವೆ ಅವೆಲ್ಲವನ್ನು ಕೂಡ ಇಷ್ಟು ನಿಗದಿತವಾದಂತಹ ಅವಧಿಯಲ್ಲಿ ಅದನ್ನು ಫೊರೆನ್ಸಿಕ್ಕಿಗೆ ಕಳಿಸಬೇಕಾಗಿತ್ತು. ಒಬ್ಬ ಡಾಕ್ಟರ್ಗೆ ಗೊತ್ತಿಲ್ಲದಿರೋ ವಿಚಾರ ಅಲ್ಲ. ಆದರೆ ಆ ವಿಚ ಅದನ್ನು ಇಗ್ನೋರ್ ಮಾಡಿ ಅದು ಫಂಗಸ್ ಬರೋ ತನಕ ಕಾಯ್ದು ಹತ್ತು ದಿನಗಳಾದ ಮೇಲೆ ಕಳಿಸ್ತಾರೆ. ಎಪ್ಪತ್ತೆರಡು ಎಪ್ಪ ಎಪ್ಪತ್ತಾರು ಗಂಟೆ ಒಳಗಡೆ ಕಳಿಸಬೇಕಾದಂತಹ ಈ ಏನು ಕಲೆಕ್ಷನ್ ಏನಿದೆ ಅದು ಫಂಗಸ್ ಹಿಡಿಯೋ ತನಕ ಇದ್ದು ನಂತರದಲ್ಲಿ ಕಳಿಸ್ತಾರೆ. ಫೊರೆನ್ಸಿಕ್ ಅವರು ವಾಪಸ್ ಅವರ ಒಪಿನಿಯನ್ ಏನು ಕಳಿಸ್ತಾರೆ, ಅದಕ್ಕೆ ಫಂಗಸ್ ಹಿಡಿದಿತ್ತು, ಅದರಿಂದ ಯಾವುದೇ ಡೀಟೇಲ್ಸನ್ನ ನಾವು ತೆಗಿಲಿಕ್ಕಾಗಲಿಲ್ಲ, ಅನ್ನುವಂಥದ್ದನ್ನು ಮಾಡೋದು. ಕರೆಕ್ಟ್ ಸಮಯಕ್ಕೆ ಕಳಿಸಿದರೆ ಮಣ್ಣಿದ್ದರೂ ಕೂಡ ಅದರಿಂದ ನಾವು ಕೆಲವೊಂದು ಫಲಿತಾಂಶವನ್ನು ನಿರೀಕ್ಷೆ ಮಾಡ್ಬೋದಾಗಿತ್ತು ಅಂತ ಹೇಳ್ತಾರೆ. ಕೋರ್ಟು, ನಮ್ಮ ಸಿ ಬಿ ಐ ನ್ಯಾಯಾಲಯ ನಿರ್ದಾಕ್ಷಿಣ್ಯವಾಗಿ ಹೇಳುತ್ತೆ, they are the erring officials. Erring officials ಅಂತಂದರೆ ಬರೀ ಪೊಲೀಸ್ನವ್ರು ಮಾತ್ರ ಅಲ್ಲ. ಇಲ್ಲಿ ಇಲ್ಲಿ ಎರಿಂಗ್ ಅಫಿಷಿಯಲ್ಸ್ ಅಂತಂದರೆ ಡಾಕ್ಟರ್ ಆದಮ್ ಕೂಡ ಇದ್ದಾರೆ. ಹಾಗಾಗಿ ಪನಿಷ್ಮೆಂಟ್ ಈಗ ಆತನಿಗಿಲ್ಲ ಅಥವಾ ಅವ್ರನ್ನ ಎಕ್ವಿಟಲ್ ಕಮಿಟಿಯಲ್ಲಿ ತರಬೇಕಾಗಿಲ್ಲ, ಅವರು ಇವಾಗ ಸತ್ತೋದವ್ರನ್ನ ನಾವು ಮತ್ತೆ ಮತ್ತೆ ಎಳ್ಕೊಂಡು ತರಬೇಕಾಗಿಲ್ಲ ಅಂತ ಇದು ಆಗಬೇಕು. ಯಾಕೆ ಆಗಬೇಕು ಅಂತಂದರೆ, ಇದೇ ಥರದ ಒಂದು ಕೇಸು ಸುಮಾರು ಸಾವಿರದ ಒಂಬೈನೂರ ನಲವತ್ತಾರು ನಲವತ್ತೇಳರಲ್ಲಿ ನಲವತ್ತಾರು ನಲವತ್ತೆಂಟರಲ್ಲಿ ಏನೋ ಅಮೇರಿಕದಲ್ಲಿ ನಡೆಯುತ್ತೆ. ಅಲ್ಲಿ ಏನು ಸ್ಟೇನಿ ಅಂತ ಹೇಳುವಂಥ ಒಂದೇ ಕೇಸು. ಅದು ಆತನ ಮರ್ಡರ್ ಮಾಡಿರ್ತಾರೆ, ಅದು ಸತ್ತೋಗಿರ್ತಾನೆ. ಆದರೆ ಅವನ ಮೇಲೆ ಒಂದು ಆರೋಪ ಇರುತ್ತೆ, ಬಿಳಿಯ ಹೆಣ್ಣು ಮಕ್ಕಳನ್ನ ಕೊಲೆಗೈದಿದ್ದ ಅಂತ ಹೇಳುವಂಥ ಆರೋಪದ ಅಡಿಯಲ್ಲಿ ಬಹಳ ಕಡಿಮೆ ಅವಧಿಯಲ್ಲಿ ಅವನನ್ನು ಚೇರಿಗೆ ಕಟ್ಟಾಕಿ ಎಲೆಕ್ಟ್ರಿಕ್ಯೂಟ್ ಮಾಡಿ ಸಾಯಿಸಿರ್ತಾರೆ.
ಶಿಕ್ಷೆ.
ಅದು ತಪ್ಪು, ಬಹಳ ದೊಡ್ಡ ತಪ್ಪು, ನ್ಯಾಯಿಕ ಪೀಠದಿಂದ ನಡೆದಂಥದ್ದು, ನ್ಯಾಯಾಲಯದ ಮೂಲಕ ನಡೆದಿರುವಂಥದ್ದು. ಅದೊಂದು ಕಪ್ಪು ಚುಕ್ಕೆ ಜುಡಿಷಿಯಲ್ ಜುಡಿಷಿಯರಿ ಮೇಲೆ ನಿಂತಿರುತ್ತೆ. ಅದನ್ನು ಎಷ್ಟು ಗಂಭೀರವಾಗಿ ಪರಿಗಣಿಸುತ್ತೆ ಜುಡಿಷಿಯರಿ ಅಂತಂದರೆ, ಇತ್ತೀಚಿನ ವರ್ಷಗಳಲ್ಲಿ ಆಫ್ಟರ್ ಆಲ್ಮೋಸ್ಟು ಒಂದು ಐವತ್ತಾರು ಐವತ್ತೆಂಟು ವರ್ಷಗಳ ನಂತರ ಮತ್ತೆ ರಿಹರ್ಸಲ್ ಮಾಡಿ ಆತ ತಪ್ಪು ಮಾಡಿರಲಿಲ್ಲ, ಅದು ಒಂದು ನಾವು ಮಾಡಿರುವಂತಹ ನಮ್ಮಿಂದ ಆದಂತಹ ಒಂದು ಘನವಾದ ಒಂದು ತಪ್ಪು ಜುಡಿಷಿಯಲಿಂದ ಆದಂಥದ್ದು, ಆತ ತಪ್ಪಿತಸ್ಥ ಅಲ್ಲ ಅನ್ನುವಂಥದ್ದನ್ನು ಸಾರಿ ಹೇಳುತ್ತೆ ನ್ಯಾಯಾಲಯ. ಯಾತಕ್ಕೋಸ್ಕರ ಸಾರಿ ಹೇಳುತ್ತೆ ಅಂತಂದರೆ, ಆತನ ಕುಟುಂಬಸ್ಥರು ಇನ್ನೂ ಜೀವಂತವಾಗಿದ್ದಾರಲ್ಲ, ಅವರೆಲ್ರಿಗೂ ಕೂಡ ರೇಪಿಸ್ಟ್ ಫ್ಯಾಮಿಲಿ ಅಂತ ಅನ್ನಿಸ್ಕೊಂಡ ಹೋಗ್ತಾ ಇರ್ತಾರೆ, ಅಥವಾ ಕೊಲೆಗಡುಕರ ಫ್ಯಾಮಿಲಿ ಇದು ಅಂತ ಅನ್ನಿಸ್ಕೊಂಡು ಹೋಗ್ತಾ ಇರ್ತಾರೆ. ಈಗ ಈ ರೀತಿಯಾದಂಥ ಒಂದು ತೀರ್ಮಾನ ನ್ಯಾಯಾಲಯ ಕೊಟ್ಟಿದ್ದರಿಂದಾಗಿ ಇಡೀ ಕುಟುಂಬ ಸಂತೋಷ ಪಡುತ್ತೆ, ನಮ್ಮ ಹುಡುಗ ತಪ್ಪು ಮಾಡಿರಲಿಲ್ಲ, ನಾವು ಅಂಥ ಕುಟುಂಬ ಅಲ್ಲ ನಮ್ಮದು ಅಂತ ಅವರು ಬಹಳ ಬೀಗುವಂಥದ್ದು, ಎಲ್ಲರ ಜೊತೆ ಎದೆ ಎತ್ತಿ ಮಾತನಾಡುವಂಥದ್ದು ಮಾಡ್ತಾರಲ್ಲ, that is very important. ಸತ್ತೋದು ಅಂದ ತಕ್ಷಣ ಎಲ್ಲವನ್ನು ಬಿಟ್ಬಿಡ್ಲಿಕ್ಕೆ ಆಗೋದಿಲ್ಲ. Doctor Adams deed should be examined properly in the court of law. ಮರಣೋತ್ತರ ಪರೀಕ್ಷೆ ಅಂತ ಹೇಳುವಂಥದ್ದು ಸುಮ್ಮನೆ ಯಾವುದೋ ಒಂದು ಸ್ಟಡಿ ಅಲ್ಲ, it is an evidence. ಅಂದರೆ ಒಂದು ವೈಜ್ಞಾನಿಕವಾಗಿ ಕಲೆಕ್ಟ್ ಮಾಡಿರುವಂಥ ಎವಿಡೆನ್ಸ್ಗಳಿವು.
ಯಾವುದೋ ಯಾರೋ ಬಂದು ಹೇಳಿ ಸಾಕ್ಷಿ ನುಡಿದಿರುವಂಥದ್ದು ಬರ್ಕೊಂಡಿರುವಂಥದ್ದಲ್ಲ, ವೈಜ್ಞಾನಿಕವಾದ ವಿಚಾರಗಳು. ಮತ್ತು ಅದನ್ನು ಸುಮಾರು ಕಡೆ ಎತ್ತಿ ತೋರಿಸಿದ್ದಾರೆ. ಯಾವ ಕಾರಣಕ್ಕೋಸ್ಕರ ನೀವು ಈ ಸ್ಯಾಂಪಲ್ಗಳನ್ನ ಇಷ್ಟು ಅವಧಿಯಲ್ಲಿ ಕಳಿಸ್ಲಿಲ್ಲ, ಯಾವ ಕಾರಣಕ್ಕೋಸ್ಕರ ಈ ಒಂದು ಶವ ಪರೀಕ್ಷೆಯನ್ನು ಆ ಕತ್ಲೆಯಲ್ಲಿ ಮಾಡಿದ್ರಿ, ಯಾಕೆ ನೀವು ಮಂಗಳೂರಿಗೆ ಅದನ್ನು ಕಳಿಸ್ಲಿಕ್ಕಾಗಲಿಲ್ಲ, ಇಂತಹ ನೂರಾರು ನೂರಾರು ಪ್ರಶ್ನೆಗಳು ಜನರ ಎದೆಯಲ್ಲಿದೆ, ಅಧಿಕಾರಿಗಳ ಎದೆಯಲ್ಲೂ ಇರಬೇಕಿದು. ಎಕ್ವಿಟಲ್ ಕಮಿಟಿಯನ್ನು ನಡೆಸುವಂಥವರ ಎದೆಯಲ್ಲಿ ಇರಬೇಕಾದ ಪ್ರಶ್ನೆಗಳಿವು. ಡಾಕ್ಟರ್ ಆಡಮ್ ಮಾತ್ರ ಅಲ್ಲ, ಅವ್ರ ಜೊತೆಲಿ ರಶ್ಮಿ ಇದ್ದಾರೆ. ಈಗ ರಶ್ಮಿ ಆಡಮ್ ಪರವಾಗಿ ಮಾತಾಡಬೇಕಾಗ್ತದೆ, ಯಾಕಂದರೆ ಇವರಿಬ್ಬರು ಸೇರಿ ಇಬ್ಬರು ಸೇರಿ ನಡೆಸಿರುವಂಥದ್ದು. ಅವ್ರ ಜೊತೆಯಲ್ಲಿರುವಂಥ ಸಹವರ್ತಿಗಳು ಇರ್ತಾರೆ, ಅವರೂ ಕೂಡ ಮಾತನಾಡಬೇಕಾಗ್ತದೆ. ಹಾಗಾಗಿ ಇಲ್ಲಿ ಅವರ ಕೃತ್ಯಗಳು ಕುಕೃತ್ಯ ಆಗ್ಬೋದು, ಸುಕೃತ್ಯಗಳಾಗ್ಬೋದು, ಅವು ಅವರ ಪರವಾಗಿ ಮಾತಾಡಲೇಬೇಕಲ್ಲ, ಇದಾವಲ್ಲ. ಅದನ್ನು ಎಕ್ಸಾಮಿನ್ ಮಾಡುವಂಥ ಕೆಲಸವನ್ನಷ್ಟೇ ನಮ್ಮ ನ್ಯಾಯಾಲಯ ಮಾಡಬೇಕಾಗಿರೋದು ಮತ್ತು ಎಕ್ವಿಟಲ್ ಕಮಿಟಿಯವರು ಮಾಡಬೇಕಾಗಿದೆ. ಅದ್ರ ಮೂಲಕ ಅದರ ಮೂಲಕ ಅದರ ಫಲಿತಾಂಶವಾಗಿ ಡಾಕ್ಟರ್ ಆದಮ್ ಉಸ್ಮಾನ್ ತಪ್ಪು ಮಾಡಿದ್ದಾರಾ ಇಲ್ವಾ ಅನ್ನುವಂಥದ್ದನ್ನು ಜಗಜ್ಜಾಹೀರ ಮಾಡಬೇಕು. ಅದು ಭಾಳ ಮುಖ್ಯ ಆಗುತ್ತೆ. ಆತ ತಪ್ಪಿತಸ್ಥ ಅಂತ ಹೇಳುವಂಥದ್ದು ಅವರ ಸಮುದಾಯ ಕುಟುಂಬದವ್ರಿಗೂ ಗೊತ್ತಾಗಬೇಕು, ಅಥವಾ ಆತ ತಪ್ಪಿತಸ್ಥ ಅಲ್ಲ ಅನ್ನುವಂಥದ್ದು ಕೂಡ ಅವರ ಕುಟುಂಬದವರಿಗೆ, ಅವ್ರಿಗೆಲ್ಲರಿಗೂ ಕೂಡ, ಜನರಿಗೆಲ್ಲರಿಗೂ ಅರ್ಥ ಆಗಬೇಕಾಗ್ತದೆ. ಅದು ನಮ್ಮ ಮುಂದಿನ ನ್ಯಾಯಾಲಯದ ಪ್ರಕ್ರಿಯೆಯಲ್ಲಿ ಒಂದಾಗಬೇಕು ಅಂತ ಹೇಳೋದಷ್ಟೇ ನನ್ನ ಒಂದು ಮಾತು.